ನಮ್ಮ BM public ಶಾಲೆ ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗಬೇಡಿ. ನನ್ನ ಫೀಸು 1.5 ಲಕ್ಷ ರೂಪಾಯಿ, ಇಲ್ಲಿ 40 ಲಕ್ಷಕ್ಕೆ 45,000 ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ.
ಮತ್ತೆಂದೂ ಮರೆಯದ, ಮತ್ತೆ ಇಂಥ ದಿನ ಬರೋದಿಲ್ಲ, ಇನ್ನು ಬಂದೂ ಇಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಒಂದು ಸಾಕ್ಷಿ ಗುಡ್ಡೆ ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ.
ಮಳವಳ್ಳಿಯ ಶೆಟ್ಟಿಹಳ್ಳಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ BM public ಶಾಲಾ ಆಡಳಿತ ಹಾಗೂ ತರಗತಿ ಕೊಠಡಿ ಕಟ್ಟಡವನ್ನು ಉಪಮುಖ್ಯಮಂತ್ರಿ dkshivakumar ಅವರು ಭಾನುವಾರ ಉದ್ಘಾಟಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದಕ್ಕೂ ಮುಂಚಿತವಾಗಿ ಶಾಲಾ ಆವರಣದಲ್ಲಿ ನಿರ್ಮಾಣವಾಗಿರುವ ಸಾಯಿಬಾಬಾ ದೇವಾಲಯವನ್ನು ಲೋಕಾರ್ಪಣೆಗೊಳಿಸಿದರು. ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಈ ವರ್ಷ ರಾಜ್ಯದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಪ್ರಾರ್ಥಿಸಿದರು.
ನಮ್ಮ BM public ಶಾಲೆ ಇಲ್ಲಿ ಒಂದು CBSE, ಇವತ್ತು ನಮ್ಮ ಮಕ್ಕಳು ಯಾರು ಗ್ಲೋಬಲ್ ಮಟ್ಟಕ್ಕೆ ಇವತ್ತು ಕಾಂಪೀಟ್ ಮಾಡಬೇಕು. ನೀವು ಮಳವಳ್ಳಿಯಲ್ಲಿ ಹೋದ್ರಿ, ಮದ್ದೂರಲ್ಲಿ ಹೋದ್ರಿ, ಕಾಳಮದ್ದೂರಲ್ಲಿ ಹೋದ್ರಿ, ಬೆಂಗಳೂರಲ್ಲಿ ಹೋದ್ರಿ ಅಂತ ಯಾರು ಕೇಳುವುದಿಲ್ಲ. ನಿಮ್ಮ ಮಾರ್ಕ್ಸು, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಕೂಡ ಈಗ ಒಂದು ಭಾರತದ ಮಟ್ಟದಲ್ಲೇ ಇವತ್ತು ನಿಮ್ಮ CBSE school ಅಂತಂದ್ರೆ ಇಡೀ ಇಂಡಿಯಾನೇ ನಿಮಗೆ ಕಾಂಪಿಟೇಷನ್ ಅಲ್ಲಿ ಇರ್ತದೆ. ಅಂತ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಸಹ ಎಲ್ಲ ರೈತರ ಮಕ್ಕಳು ಕೂಡ ಏನಪ್ಪಾ ಅಂದ್ರೆ, ಅಯ್ಯೋ ನಮ್ಮಂಗೆ ಕಷ್ಟಪಡೋದು ಬೇಡ, ನಾವು ಕೂಡ ಒಂದು ಒಳ್ಳೆ ವಿದ್ಯಾಭ್ಯಾಸ ನಮ್ಮ ಮಕ್ಕಳಿಗೆ ಕಳ್ಸೋಣ ಅಂತ ಹೇಳಿ ಎಲ್ಲರೂ ನಿಮ್ಮೆಲ್ಲರೂ ಕೂಡ ಆಸೆ ಇದೆಯೋ ಕೂಡ ನಮ್ಗೆ ಅರಿವಿದೆ. ನಾನು ರಾಮಕೃಷ್ಣನವ್ರಿಗೆ ಮತ್ತು ಶಂಕರಲಿಂಗೇಗೌಡರಿಗೆ ನಾನು ಕಿವಿ ಮಾತು ಅಂದ್ರೆ, ಯಾವ ರಾಜಕಾರಣಿಗಳನ್ನು ಈ ಕಾಂಪೌಂಡ್ ಒಳಗಡೆ ನೀವು ಸೇರ್ಸಕ್ ಹೋಗ್ಬೇಡಿ. ಯಾರು ಸೇರ್ಸ
ಬಹಳ ಅಗತ್ಯ.
ಸಾಕ್ಷಿ ಗುಡ್ಡೆ ಇರಬೇಕು ಜೀವನದಲ್ಲಿ, ಮನುಷ್ಯ ಹುಟ್ಟಿದ ಮೇಲೆ ಒಂದು ಸಾಕ್ಷಿ ಗುಡ್ಡೆ ಇರಬೇಕು ಅಂತ ಹೇಳ್ತಾ ಹೋಗ್ತಾರೆ.
ಫೌಂಡೇಶನ್ ಇದೆ. ಅದಕ್ಕಾಗಿ ಈ ಪ್ರಾರಂಭ ಮಾಡಿರುವಂಥದ್ದು ಈ ಶಾಲೆ ಏನಿದೆ.
ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭುವಿ.